ಶರ್ಟ್ ಬಾರಿ ಕುಂತ ನನಗಿದ ಚಂದ ಕಾಣತ್ತ ನಾನು. ಏ ಆತನ, ಏ ಪಟ್ನ ಬಾ, ಏನ್ ಅಕ್ಕಿ ಕಾಳು ಬಿದ್ಮೇಲೆ ಹೋಗುದನ ಅಲ್ಲಿ?
ಹಾ ರೀ, ಬರ್ತಾ ಇದೇನ್ ತಡೀರಿ.
ಬಾ ಪಟ್ನ,
ಬರ್ತಾ ಇದೇನ, ಸಾರಿ ಅದೇ ಹಾಕೊಳಕ್ ಲೇಟ್ ಆಗ್ತೈತ್ ಗೊತ್ತಾಗಲ್ಲ.
ಅಕ್ಕಿ ಕಾಳು ಬಿದ್ಮೇಲೆ ಹೋಗುದನ ಅಲ್ಲಿ?
ಹಾ ಹೋಗೋಣ ನಡಿ.
ರೆಡಿ ಆಗಿ ಬಾ, ನಡಿ ಹೋಗುನ್ ಬಾ.
ಹಾ
ಎಷ್ಟು ಬರೋಬರ ಅದಿ ತಗೋ, ಎಟ್ ನೋಡ್ಕೋತಿ
ನಿಮ್ಗೇನ್ ಗೊತ್ತ ಹುಡುಗಿಯರ್ದ?
ಬಾಯನ.
ಅಯ್ಯೋ ಗಪ್ಪ. ಹಲೋ,
ಏನಿದು ಒಂದು ಬರೀ ಫೋನ್ ಫೋನ್ ಸಾಕಾಗಿ ಹೋಯ್ತು ಬಾಳಿ.
ಹಾ
ಎಷ್ಟೊತ್ತದ ಬಾ, ಲೇಟ್ ಆಗತ್ ಬಾ.
ಈಗ ಕೈಯಾಗ ಹಿಡ್ದೇವಲ್ಲ ನಾನೇನ್ ತಿಳಕ
ಯಾಕ ಮಾತಾಡ್ತೀಯೋ ನಿನ್ನ ನಿನ್ನ ನಾನೇಂತೀಯ ಮರ ಯಾಕೆ?
ಏ ನಾನೇನ
ಏ ಎನ್ನ ನನ್ ಗಂಡವ.
ಏ ಯಾಕೆ ತೆಲಿಗಿಲಿ ಕೆಟ್ಟತ್ತ ನಿನ್ನದು?
ಯಪ್ಪ ಮರೇ, ನಿನ್ ತಲಿಗಿಲಿ ಕೆಟ್ಟೈತೇನ್ ನೋಡ.
ನಿನ್ನ ಗಂಡ ನಾ, ನಿನ್ನ ಗಂಡ ನಾ,
ಏ ಹೇಳ ಹೇಳ ಚಂದ ಹೇಳ.
ನನ್ನ ಗಂಡ ನೀವ
ಏ ನಿನ್ನ ಗಂಡ ನಾ.
ನಿನ್ ಏನ್ ತಿಲ್ಲದ ನೋಡ.
ಏನಾತ್ರಿ? ಎದಕ್ ಒದ್ರತ್ತೀರಿ?
ಯಾರ ಯಾರವ ತಂಗಿನಿ
ಏನ್ ಎತ್ತಾಗಂತ ಮಾತಾಡತಿ?
ನೋಡುವ ತಂಗಿ, ಮದುವೆ ಹೊಂಟವ್ ನಾವು, ಸುಳ್ಳ ಇಲ್ಲಿ ಬಂದ ತಲಿ ಕೆಡ್ಸಾಕೋಬೇಡ. ಏ ನಡಿ ಹೋಗೋಣ ಪಟ್ನ.
ಏ ಬಿಡು, ಆಕಿ ಕೈ ಬಿಡು.
ಏ ಎನ್ನ ಅಲ್ಲಿ ಬಿಡನ, ನನ್ನ ಗಂಡ ಇಲ್ಲದ ಬಾಜುಕ್ ನೋಡಿ ಇಲ್ಲಿ.
ಬಡಿಸೈತಿ ಅಲೇನಿ ಬಡಿಸೈತಿ
ಅಲ್ಲ, ನಿನ್ನೆ ನಿನ್ನೆ ಒಂದ್ ಸೀರೆ ತಂದು ಕೊಡ್ಲಿಕ್ಕೆ ಗಂಡನ ಬದ್ಲಿ ಮಾಡುದು?
ಅಯ್ಯೋ ಯಪ್ಪ, ನಿಂತ್ ಹೊಯ್ಕರ ಅವ್ನ್ ಮುಂದ.
ಸೀರೆ ಸೀರೆ ಹೇಳಿದ್ದೀನಿ.
ನಾ ಏನು ಹೇಳಿಲ್ರಿ.
ಏನ್ರಿ ಏನ್ ನಡ್ಸಿರಿ ನೀವು ನಾಟಕ?
ಏ ಯಾರವ ನೀನು?
ಏ ನಿನ್ ಹೆಂಡತಿ ಅದ್ರ ಮೊಳ ಹಾಕ್ತೇನ್ ನೋಡ.
ತೆಲಿಗಿಲಿ ಕೆಟ್ಟತನವ ನಿಂದು?
ಏ ಜೊಪ್ಪಾರ, ನಿನ್ ಹೆಂಡತಿ ಅದನ್ನ ಐದು ವರ್ಷ ಆತ್ ಕಟ್ಕೊಂಡ್ ಬಾಯ್ಲೆ.
ನನ್ ಹೆಂಡತಿ ಕೇವ, ನನ್ ಹೆಂಡತಿ ಈಕೆ, ನನ್
ಯಾರನ್ನ ಯಾರನ್ನ
ನನ್ ಹೆಂಡತಿ
ಕೊಡು, ಇನ್ನೊಂದು ಕೊಡು, ಇನ್ನೊಂದು ಕೊಡು, ಅವನು ಇನ್ನೊಂದು ಕೊಡ.
ತಂಗಿ.
ಹೆಂಡತಿ ಅಂತ ಹೆಂಡತಿ
ಸಾರಿ ತಂಗಿ, ನಿನ್ ಕೈ ಹಿಡ್ಕೊಂಡಿನಿ ನಾನು. ಏನು ಮಂಜಾನ ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ಸ್ವಲ್ಪ ನನಗ ಅರು ಮರು
ಸ್ವಲ್ಪ ಅಲ್ಲ.
ಸ್ವಲ್ಪ ಅಲ್ಲೇ, ಸ್ವಲ್ಪ ಅಲ್ಲಿದ ಹೋಗಿ
ಯಾರ್ದಾರ ಮನಿ ಮುರಿಸಿ ಕಳ್ಸಿ ನಮ್ಮನ ಗುಳ್ದಾಳ ಎರಿಸಿ ಏನೋ ನೀನ
ಹಂಗೇನಿಲ್ಲ, ಹಂಗೆ ತಪ್ಪು ತಿಳ್ಕೊಬೇಡ ಯವ್ವ,
ಹೊಚ್ಚ ಮೂಳ.
ಆಜು ಬಾಜು ಮನ್ಯಾರದ್ ಕಬರಿಲ್ಲ.
ನನಗ ಗೊತ್ತಾಗ್ಲಿಲ್ಲ.
ಬಾ ಇನ್ ಹೋಗೋಣ.
ಎಲ್ಲಿ ಹೊಂಟಿಲ್ಲ ಈಗ?
ಎಲ್ಲಿ ಹೊಂಟವ್ ನಾವು?
ನೋಡೋಣ, ಇಲ್ಲಿದಿಲ್ಲೇ ಹಿಂಗ್ ಮಾಡಾತ ನೀವು. ಇವ್ ಮರುಗೆಲ್ಲಿ ಕಾಯಿಲೆ ನನ್ಗಂತೂ ಸಾಕ್ ಸಾಕಾಗ್ ಹೋಗೇತಿ. ನಮ್ ಮದ್ವಿ ದಿನ ಏನಾಗಿದ್ ಗೊತ್ತೈತಿ?
ಹಾ ಹಾ
ನಂಗ್ ತಾಳಿ ಕಟ್ಟಬೇಕಲ್ಲ, ಹೋಗಿ ಹೋಗಿ ನಮ್ಮ ಅವ್ವಾಗ್ ತಾಳಿ ಕಟ್ಟಾಕ್ ಹೋಗ್ಯಾನ. ಏನ್ ಮಾಡ್ತಿ ಹೇಳಿ ಇವಂಗ.
ನೀನು ಯಾವ ಕಾಲ್ ಮೇಲೆ ಹೊಡಿಲಿಲ್ಲ ನಿನ್ನ.
ಜಸ್ಟ್ ಮಿಸ್ ದೋಸ್ತ, ಇನ್ನೊಂದ್ ಎರಡ್ ನಿಮಿಷ ಲೇಟ್ ಆಗಿದ್ರೆ ಕಟ್ಟೆ ಬಿಡ್ತೀನಿ.
ಏನ ಕಾಲ್ ಮೇಲೆ ಬಿದ್ದ ಬಿಡ್ತಿದ್ದು.
ಎಷ್ಟ್ ಚಂದ ಹೇಳ್ತಾನ ನೋಡು ನಾಚಿಂದ.
ಹ್ಮ್ ನಾಚಿಕೆಲ್ಲ ಐತಿಲ್ಲ ಒಂದೇಟ್ ನನಗ.
ಒಂಚೂರ್ ಮರು ಐತಿಯಪ್ಪ, ಒಂಚೂರ
ಒಂದ್ ಚೂರು ಅಲ್ಲಿದ
ಹಾ ಒಂದ್ ಚೂರ.
ಒಂಚೂರ್ ಮರು ಐತಿ.
ನೆನಪಿರದ ಒಂದ ಚೂರು ಐತಿ ಇವಾಗ.
ಹ್ಮ್
ಈಗ ಎಲ್ಲಿ ಹೊಂಟವ್ ನಾವು?
ಈಗ
ಮದ್ವಿಗ್ ಹೊಂಟೇವ್.
ಯಾರ್ದ
ಛೇ ಅಪ್ಪ, ಎಷ್ಟ್ ಸಲ ಹೇಳುದ್ರಿ ನಿಮ್ಗ?
ಹ್ಮ್
ಇದ ಈಗಾರ ಹೇಳಲ್ಲ.
ನೀನಾರ ಹೇಳ್ ಒಂದಿಟ.
ನಾ ಏನ್ ಹೇಳುದು, ಇದ್ರ ನಿಮ್ ಬಾರಿ ವ್ಯತ್ಯಾಡಿ ಸಾಕಾಗೈತಿ ನನಗೂ.
ಮದ್ವಿಗ್ ಹೊಂಟವ್ ನಾವು?
ಹಾ ಹಾ ಈಗ ಗೊತ್ತಾತು, ನೆನಪಾಯ್ತು.
ನೆನಪ ಇರಾಕಿಲ್ಲ ನನಗ.
ಆ ಹೋಗೋಣೀಗ.
ಮದ್ವಿಗುಳ? ಹಾ, ಯಾವ್ರಿಗೆ?
ಬೆಳವಡಿಗೆ ಒಲೆ ಹುಚ್ಚ ಹಡ್ಸಿಗಂಡ
ಯಾರ್ದು?
ನಮ್ಮ ಅಪ್ಪಂದ.
ಇವ್ರ ಅಪ್ಪ ಅಂತ.
ನಿಮ್ಮಪ್ಪ ಮಾತ್ ಮಾಡ್ಕೊಳಕತ್ ಮದ್ವಿ.
ಹಾ
ಹೇ ಹೇ
ಮುಸಂದರ ನೀನು ಏನ್ ಹಾಕ್ಯದಿ?
ನಿಮ್ಮಪ್ಪ ಹೇಳ ಇನ್ನೊಂದ್ ಮಾಡ್ಕೊ ಅಂತ ಹೇಳಿ ನೋಡ, ಅವ್ರಪ್ಪ ಮದ್ವಿ ಮಾಡ್ಕೊಳತ್ತಾನ ಮತ್ತೊಂದ.
ಹಾ ಹಾ
ನೀ ಮುದ್ದಿನ ಅಳೆಯ ಅದಿಲ್ಲ, ನೀನ ಒಂದ್ ಹೆಣ್ಣು ಹುಡುಕ್ ಬಿಡ್ಲಾ?
ಆ ಇವತ್ತ ಹೆಂಗಾರ ಅವ್ರ ಅಪ್ಪನ ಮದ್ವಿ ಹೊಂಟಲ್ಲ, ಅಲ್ಲೇ ಒಂದ್ ಹುಡುಗಿ ನೋಡಿ ನಿಮ್ಮ ಅಪ್ಪಗ್ ಫೋನ್ ಹಚ್ಚನು ಬರ್ತಾನ, ಅಲ್ಲೇ ಮದ್ವಿ ಮದ್ವಿ ಮುಗಿಸೇ ಬಿಡುನ.
ಹಾ ಹಾ ಹಾ, ಎಲ್ಲಾ ಖರ್ಚ ನೀನ ನೋಡ್ಕೊಂಡ್ಬಿಡ, ಆರಾಮ್ಲ.
ಆ ನಡ್ಕೊಂಡ್ ನಡ್ಕೊಲ ಒಲ್ ಖರ್ಚು.
ಬಾರೋ ಮೋಳ ಬಾ, ಎದಕ್ಕರ ತಲಿ ಔಟ್ ಮಾಡತೇನಂದ.
ಏ ನಾವ್ ಮದ್ವಿ ಹೇಳಿದಾರ ನಮಗವ್ರ ರೆಡಿ ಆಗಿಲ್ಲ ಮತ್ತ ತಡಿ ಬಂದ್ ತಡಿ.
ರೆಡಿ ಆಗಿರಿ ಇಲ್ಲಿ ನೀವು? ಮತ್ ಬರ್ರಿ.
ಅಲ್ಲ ಎತ್ ಮಾತಾಡ್ತೀವ ಮಧ್ಯಾಹ್ನ ಅವ್ರ ಅಪ್ಪನ ಮದ್ವಿಗೆ ನಿನಗೆ ಹೇಳಲ್ಲ ಅಂದ್ರೆ ಹೆಂಗದ?
ಅಯ್ಯೋ
ಏ ಮೊಳ,
ಸುಮ್ಮನೆ ನೀ ಸುಮ್ಮ ಬಾರ್ಲಿ, ಬಾಯಿ ಮುಚ್ಕೊಂಡ್ ಬಾ.
ಏ ಅಣ್ಣ, ನಿನ್ ಕಾಲಾರ ಮುಗಿಲೇನ ನಾನು?
ಮತ್ ಯಾರ ಮದ್ವಿ?
ಅವಾಗ ಬಂದ್ ಹೇಳ್ತಾರ ತಡಿ ಇಟ್ಟ ನೀ
ನಿಮ್ ದೋಸ್ತನ್ ಮಗನ್ ಮದ್ವೆ ಅದ.
ರೀ ರೀ
ಬಂದ್ ತಡಿ ಬಂದ್.
ಏನ್ ಹೇಳತೇನ? ಅವ್ರ ಅವ್ರಪ್ಪ ಯಾಕ್ ಮದ್ವಿ ಮಾಡ್ಕೋತಾನು?
ಯಾಕಪ್ಪ? ಮತ್ ಅವ್ರ ಅಂದ್ರಲ್ಲ
ಅವ್ರ ಅಂದಿದ್ ಹೂನ ಅನ್ನೋದು. ನಿನ್ ದೋಸ್ತನ್ ಮಗನ್ ಮದ್ವೆ ಐತಿ ಇವತ್, ಅಲ್ಲಿ ಹೊಂಟೇವ್ ನಾವ್ ಬಳವಾಡಿ.
ನಮ್ಮ ದೋಸ್ತನ ಮಗನ ಮದ್ವೆ.
ಹಾ.
ಯಪ್ಪ ನೀನು ಬಾಯಿ ಮುಚ್ಕೊಂಡ ನಡಿ.
ಆ ಗೊತ್ತಾತ್ ಗೊತ್ತಾತೆ, ನಮ್ ಸಾಜಾನ್ ಮಗನ ಮದುವೆ. ಆ ನಡ್ರಿ ನಡ್ರಿ.
ಈಗ ಗೊತ್ತಾತದಕ್ಕ ದುಬಲಾಯ್ತ ನಡಿ ನಡಿ.
ಏ ತಡಿಯಾ ದೋಸ್ತ, ಒಂದ್ ಫೋನ್ ಬಂತ.
ಇದ ಟೈಮ್ದಾಗ ಬರ್ಬೇಕ ಅಯ್ಯಪ್ಪ ಫೋನ್ ಅದ.
ಏನ್ ಹೇಳತ್ತಿ ದೋಸ್ತ? ಯಾವಾಗ? ಈಗ? ಅಯ್ಯೋ ಮಾರಾಯ, ಈ ಸದ್ಯ ಬಂದ ಬರ್ತಾನ ದೋಸ್ತ, ಹಂಗಾರ ಬಂದ ಬರ್ತಾನ. ಏನಾತ್ಲೇ ನಮ್ ದೋಸ್ತ ನಾಪ್ ಸತ್ತಾನಂತ ಮನ್ ಕೊಡಕ್ ಹೋಗ್ಬೇಕ್ ನಾ ಈಗ.
ನಿಮ್ ದೋಸ್ತನಪ್ಪ
ಆ ಬಸ್ಸುಗಳಪ್ಪನಪ್ಪ.
ಏ ಜೊತ್ನಾಳ, ನಾವ್ ಚಲೋ ಕಾರ್ಯಕ್ ಹೊಂಟೇವ್, ಏನಕ್ಕೆ ಏನಾರ ಏನ್ ಮಾತಾಡತಿ?
ಓ
ಏ ಇಂತ ಕೆಲ್ಸ ಬಿಡ್ತಾರ ಯಾರ? ನಮ್ ದೋಸ್ತ ನಾಪ್ ಸತ್ತಾನ, ಮನ್ ಕೊಡಕ್ ಹೋಗ್ಬೇಕ್ ನಾ.
ಪೈಲ ನನ್ಗ ಮನ್ಕೋಣ, ಆಮೇಲೆ ಹೋಗ.
ಬರೋ ಬರೋ ದೋಸ್ತ.
ಹಂಗ್ಯಾಕ್ ಮಾತಾಡ್ತಾರ ಬಿಡ್ರಿ.
ಅಯ್ಯ
ಏ ನೀನಾರು ಹೇಳ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ.
ಇಲ್ಲ ನಾನು ಏನ್ ಬರ ನಾನು ಏನ್ ಹೇಳಿದ್ ಬರ ಬರವ. ಫಸ್ಟ್ ಈಕಿನ ಮನ್ ಕೊಡಕ್ ಹೋಗೋಣ, ಈಕಿನ ಮನ್ ಕೊಟ್ಟು ಬಂದ್ ನಮ್ ದೋಸ್ತನ್ ಮನ್ ಕೊಡಕ್ ಹೋಗೋಣ.
ಇಲ್ಲಿ ಏ ನೀನಾರು ಹೇಳ ಇವಾಗ.
ಅಣ್ಣ, ಎಂತ ಮಾತ್ ಮಾತಾಡತಿ? ಶುಭ ಕಾರ್ಯ ಕೊಡ್ತೀವಿ ನಾವು, ಅಷ್ಟಕ್ಕನೆ ಬಿದ್ದಿದಿ ಮನ್ಯಾಗ.
ಅಲ್ಲಿ ಮದ್ವಿ ಹೊಂಟಿದವು, ಅವ್ರ ಮಣ್ ಕೊಡುದು ಇವ್ರ ಮಣ್ ಕೊಡುದು ಮಾತಾಡ್ತಿ.
ಕ್ಯಾನ್ಸಲ್ ಮಾಡ್ಬಿಡೋಣ ಹಂಗಾರ ಇದನ್ನ.
ಕ್ಯಾನ್ಸಲ್ ಮಾಡೋಲೆ.
ಆಯ್ತು ತಗೋ ಹಂಗಾರ
ಇಲ್ಲ, ಬುಕ್ಕಿಂಗ್ ಮಾಡ್ಕೊ ಇನ್ನೊಂದ.
ನಡ್ರಿ.
ನಡಿ.
ಏ ಯಪ್ಪ,
ನನಗ ಸ್ವಲ್ಪ ಅರುಮರು ಆದ್ರೆ ಏನ್ ಮಾತಾಡತ್ತ ಅನ್ನೋದ ಗೊತ್ತಾಗುದಿಲ್ಲ.
ನೀ ಹಿಂಗ್ ಮಾಡೋದಕ್ಕೆ ನಾ ನಿನ್ ಜೋಡಿ ಎಲ್ಲೂ ಬರಕ್ ವಲ್ಲೆ ಅಂತೇನಿ.
ಬಾಪ ಬಾ,
ಈ ಮಗ ನೋಡಿದಿಲ್ಲ, ಅಲ್ಲೇ ಬಿಟ್ ಬಂದ್ಬಿಟ್ಟಿ.
ನಡಿಯ ನಡಿ.
ಇರವಾತ್ ನಡಿ, ಸ್ವಲ್ಪ
ನಾನೇನ್
ಹೆಂಗಾರ ತಡಿದೇವ ನೀ, ನೀ ಬರ್ರಿ.
ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕ.
ತಡಿ ತಡಿ ಅವ್ನ್ ಆಟ್ಲಿ. ನಡಿಯಪ್ಪ ನೀ.
ತಂಗಿ ನಡಿ ಒಂದ್ ಸ್ವಲ್ಪ.
ಏ ನೀ ನಡೀಲಿ.
ಒಂದಕ್ಕೆ ಹೋಗಿ ಬರ್ತಾನ, ಒಂದಕ್ ಜೋರಾಗ್ಯಾವಪ್ಪ.
ಯಾಕ್ಲೇ ಬಾ ಮರ, ತಳಗ್ ನಿಂದಿರ್ತಾನ ಬಾ.
ಅಲ್ಲಿ ತಳಗಿರ್ರಿ ಹೋಗಿ ಬರ್ತಾನ.
ಹ್ಮ್ ದೌಡ್ ಬಾ.
ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ.
ಯಪ್ಪ, ನಂಗೂ ಮದ್ವಿ ಮಾಡ್ಲಾ, ನಂಗೂ ಮದ್ವಿ ಮಾಡ್ಕೋ ಆಸೆ ಆಗೇತೆ.
ಆ ಮೈಲ್ಯಪ್ಪ ಒಂದಿಟ ನಿನಗ್ ಮದ್ವಿ ಬೇಕು?
ಹ್ಞೂ ಯಪ್ಪ.
ಹೊತ್ ಸೊಳೆ ಮಗಣ, ಊರ್ ಹೊತ್ ಸೊಳೆ ಮಗಣ, ನಂದ ಮದ್ವೆ ಆಗಿಲ್ಲ, ಇನ್ ನಿನಗ್ ಮದ್ವಿ ಮಾಡ್ಲಿ?
ಏ ನೀ ಮೌನ, ನಿಂದ ಮದ್ವೆ ಆಗಿಲ್ಲ ಅಂದ್ರ ನಾ ಹೆಂಗ್ ಹುಡ್ತಾನೋ?
ಹಂಗ ಅಲ್ಲಲೇ ದುಮಸ, ಹಂಗ ಅಲ್ಲದ. ನಿನ್ನ ಹಡಿಗೊಡ್ದ ನಿಮ್ಮವ್ವ ನೆಗದ್ ಬಿದ್ಲ. ನಿನ್ನ ಹಡಿದ ಸುಮ್ಮಿರ್ಲಿ ಸುಮ್ಮಿರ್ಲಿ ಹೇಳದ್ ಕೇಳಿಲ್ಲ. ನಿನ್ನ ಹಡಿದ ಒಂದ್ ಸಗಣಿ ಗುಪ್ಪಿ ಹಡ್ದಿದ್ರ ಶಾರ್ಸಕರ ಹೊತ್ತಾಕಿತ್ತ. ನಿನ್ನ ಹಡ್ದ ನನ್ನ ಕೈಯಾಗ ಕೊಟ್ಟೋಳ. ಊರಾನ್ ಮಂದಿ ರಗಡ್ ಹೇಳಿರ್ ನನಗ, ನೀವ್ ಒಂದ್ ಮದ್ವೆ ಆಗಪ್ಪ, ನೀವು ಕೂಸ್ಗೆ ನೋಡ್ಕೋರ್ಬೇಕು, ಮದ್ವೆ ಆಗು ಅಂತ ರಗಡ್ ಹೇಳಿರ. ಆದ್ರ ನಾ ಮದ್ವೆ ಆಗ್ಲಿಲ್ಲ. ಅದನ್ನ ಹೇಳತ್ತೇನ್ ನಾನ್ ನಿನಗ.
ಯಪ್ಪ ಮತ್ತ ಆ ಸೀನ್ಯಾಂದು ಮಾಡಿರ ಮದ್ವಿ, ಮತ್ತ ಆ ರಾಜಾನ್ ಮಾಡಿರ, ಮತ್ತ ಆ ಕುಡ್ಸಾಲಿ ಅದಲ್ಲ ಅವನು ಮಾಡಿರಪ್ಪ.
ಏನಪ್ಪ? ಹಾ ಹಾ
ಮತ್ ನಂದು ಯಾವಾಗ?
ಅವರು ಶಾನ್ಯಾರ ಅದಾರಪ್ಪ, ನೀ ದೊಡ್ಡ ಸುಳೆ ಮಗ ಇದೀಯ.
ಯಪ್ಪ ನಾ ದಡ್ಡಿಲ್ಲ ಶಾನೆ ಅದನ, ನಂದು ಒಂದ್ ಮಾಡ.
ಹ್ಮ್ ಹ್ಮ್ ಮಾಡೋಣ ಗಪ್ಪ ಮಾಡೋಣ ಗಪ್ಪ. ಎಲ್ಲಾರ ಒಂದ್ ಜಾತ್ರೆ ನೋಡ್ತಾನ, ನೋಡಿ ತೊಗೊಂಬರ್ತಾನ ನಿನಗ. ಅಳ್ಬೇಡ ಅಳ್ಬೇಡ, ಇಲ್ಲ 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 ಇಲ್ಲ, ಅಳ್ಬೇಡಪ್ಪ.
ಏನಪ್ಪ ನೀ ಮಾಡುವಾನೆ? ಮತ್ ನಾಳೆ ಸಂಕ್ರಮಣ ಜಾತ್ರೆ ಮಾಡ್ಬೇಕ್ ನೋಡ್ ನೀ ನಂದ.
ಹಾ ಮಾಡುಂಟು.
ಯಾಕ್ರಿ ಸೋಮಣ್ಣವ್ರ, ನಿಮ್ ಹುಡುಗ ಮದ್ವಿ ಹೊಂಟಿದ್ದುರ್ದ, ನೀವೇನ ಒತ್ತಾಡತ್ತೀರಿ ಮಗ ನಿಂಬಲ್ಲಿ ಏನು?
ಏ ಮಂಜಣ್ಣವ್ರ ಎಲ್ಲಿ ಹೊಂಟ್ರಿ? ಹೌದು, ಇದನ್ನ ಎಲ್ಲಾರ ಮಾರಾಕ್ ತಗೋತಾರ ಕೇಳಪ್ಪ ಮಂಜಾನ ಒಂದಿಟ.
ಏನ್ ಏನ್ ಮಾತಾಡ್ತೀರಿ? ಏನ್ ಮಾತಾಡ್ತೀರಿ? ಮಗ ಮಗನ್ ಯಾವಾರ ಮಾರಾಕ್ ತಗೋ ಅಂತ ಹೇಳ್ತಾನ, ಏನ್ ಮಾತಾಡ್ತೀರಿ ನೋಡ್ರಿ.
ಏ ಉಪ್ಪನ್ಯ,
ಬಿಡ್ರಿ ಅಪ್ಪ, ಸಾಯ್ತಿ ಬಿಡ್ರಿ, ಹಿಂಗೆಲ್ಲ ಹಾಕೋಬಾರ್ದು, ತೆಗಿಯದನ.
ನೋಡಪ್ಪ, ಇದ್ರ ಅವತಾರ ನೋಡ್ ಒಂದಿಟ. ಆ ಇದ್ರ ಅವತಾರ ನೋಡ, ದೇವ್ರ ರಗಡ್ ಕೊಟ್ಟಾನ. ಅದ್ರ ಹಿಂತಾದ್ರ ಕೊಟ್ಟಿತ್ ನನಗ್ ಹೊಳ್ಳಿ ಇದ್ರ ಒಂದ್ ಹಿಂಬಾಲಿ.
ಛೇ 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 ಛೇ,
ಇವ್ರವ್ವ ಇದನ್ನ ಹಿಡಿದ ಒಂದ್ ಶಗಣಿ ಗುಂಪಿ ಹಡದಿದ್ರ ಸಾರ್ಸಾಕರ ಉಪಯೋಗ ಆಕಿತ್ತ. ಇದನ್ನ ಹಡದ ಯಾಕೆ ಕೊಟ್ಟ ಹೋಳ. ಈಗ ಮದ್ವಿ ಬೇಕಂತ ಹಂಗ
ಮದ್ವಿ ಬೇಕಾಯ್ತು ಇವಾಗ
ನಾನು ನಂಗೂ ಮದ್ವಿ ಮಾಡ್ರ.
ಮಾಡ್ಬಿಡ್ರಿ, ರೊಕ್ಕ ತಾಯ್ಬಿಡ್ರಿ.
ಮಂಜಣ್ಣ ನೀನು ಅದು ಹೇಳಾಕೈತಿಪ್ಪ.
ಈ ತರದ ಮದ್ವಿ
ನೀ ದೊಡ್ಡ ಶಾಣೆ ಅದಿ ಬಿಡ.
ಏನ್ ಮದ್ವೆ ಮಾಡ
ಅದ್ರ ಚಡ್ಡಿ ಕಸಿ ಅದಕ್ಕ ನೀಗುದಿಲ್ಲ, ಇನ್ ಹೇತಿ ಸಾಕ್ತಾನೋ ಅವ.
ಅಲ್ಲ, ಮದ್ವಿ ನಂದಾಗ್ಯಲ್ಲ ಇನ್ನೂರ್ಗ್ಯೂ, ಇನ್ ಇದಕ್ಕೆ ಮದ್ವಿ ಮಾಡ್ಲ್ಯಾ
ಹಂಗ ಅನ್ಬ್ಯಾಡ್ರಿ, ಹಂಗ ಅನ್ಬ್ಯಾಡ್ರಿ.
ನೀ ಏನ್ ಮಾತಾಡತ್ತಿ ಅಣ್ಣ?
ಏನ್ ಮಾತಾಡತ್ತೀರಿ ನೀವು? ಒಟ್ಟ ಅರ್ಥ ಮೀನಿಂಗ್ ಸರಿ ಅನ್ಸಾತ್ ನಿಮ್ಗ. ನಂದ ಮದ್ವೆ ಆಗಿಲ್ಲ ಅಂದ್ರೆ ಇವ್ಯಾಂಗ ಹೋಗ್ತಾನ್ರಿ, ಮಂದಿ ಕೇಳ್ತತೆ.
ನನಗ?
ಹ್ಞೂ, ನಾನು ಅದ್ನ ಕೇಳಿನ್ರಿ ಅಣ್ಣ ಆಗಲೇ.
ಯಪ್ಪ ನೀ ಇಲ್ಲಿ ಬಾ ಒಂದಿಟ್ಟ, ಇಲ್ಲಿ ಕಡೆ ಬಾ, ಕಡೆ ಬಾ. ನಾ ಏನ್ ಹೇಳಾತೇನಂತಂದ್ರ, ಇದನ್ನ ಹಡಿಗೊಡ್ದ ಇವ್ರ ಅವ್ವ ನೆಗದ್ ಬಿದ್ದ ಹೋಳ.
ಹೌದು.
ರಗಡ್ ಮಂದಿ ನನಗೆ ಇನ್ನೊಂದ್ ಮದ್ವಿ ಮಾಡ್ಕೊ ಅಂದ್ರ ನಾ ಮಾಡ್ಕೊಲಿಲ್ಲ, ಅದಕ್ ನಂಗ್ ಇನ್ನ ಮದ್ವೆ ಆಗಿಲ್ಲಪ್ಪ ಅಂತ ಹೇಳತ್ತೀನ.
ಹಾ ಹಾ ಹಾ, ಹಿಂಗ ಹೇಳತ್ತೀರಿ ಏನು? ನಾವ್ ಬ್ಯಾರೆ ತಿಳ್ಕೊಂಡಿವಲ್ಲ ಮತ್.
ಹಾ ಮತ್ತೆ ಹಾ
ಇರ್ಲಿ ಬಿಡ್ರಿ, ಮದ್ವೆ ಹೊಂಟಿದ್ದು ಬರ್ತಾರಿ ನಿಮ್ಗೆ ಏನ ನಿಮ್ಗೆ ಬದತಿಲ್ಲ ಕಾಡ್ರದ
ಏ ಕಾಡ ಬಂದತಿ, ಇದನ್ನೊಂದ್ ಮನ್ಯಾಗ ಬಿಟ್ಟು ಹೋದ್ರ ಎಡವಟ್ಟು ಮಾಡ್ತೈತಿದ.
ಯಪ್ಪ, ನಾನು ನೀನು ಇಬ್ರು ಕೂಡ ಹೋಗೋಣ ಬಾ, ಹೋಗೋಣ.
ಯಪ್ಪ, ಇದನ್ನ ಕರ್ಕೊಂಡ್ ಹೋದ್ರ ಹೋದಂಗ ನನ್ನ ಮರ್ಯಾದೆ ಹಾದ್ಯಾಗ ಇಟ್ಟು ಬಂದ್ ಬಿಡ್ತಾ ನೀವು.
ಇದನ್ನು ಕರ್ಕೊಂಡು ಹೋಗು ನಡಿಲ. ಇದಿ ಕರ್ಕೊಂಡು ಮದಿಗ್ ಹೋದಂಗ
ಇರ್ಲಿ ತಗೋ ಅಣ್ಣ, ಕರ್ಕೊಂಡ್ ಹೋಗೋಣ ಬಾ. ಅಲ್ಲೇ ಯಾವ್ದಾರ ಹುಡುಗಿ ಸಿಕ್ಕಿದ್ರ ಗಂಟ್ ಹಾಕೋನತ್ತಾಗ.
ಹ್ಮ್, ಈಗ ಒಂದ್ ಕೆಲ್ಸ ಮಾಡ್ರಿ, ನೀವ್ ಮುಂದ್ ಹೋಗ್ರಿ, ಇವನ್ ರೆಡಿ ಮಾಡಿ ಕರ್ಕೊಂಡ್ ಬರ್ತಾನ. ಈ ಅವತಾರದಾಗ ಎಲ್ಲಿ ಕರ್ಕೊಂಡ್ ಬರ್ ಹೋಗುನ್ ಗಪ್ಲಿಯಪ್ಪ.
ಏ ಅಪ್ಪ, ಹಿಂಗ ಹೋಗೋಣ ಬಾ.
ಸೋಮಣ್ಣವ್ರ ಇರುವಂತ ನಡ್ರಿ, ಇದೇ ಡ್ರೆಸ್ ಮೇಲೆ ಇರುವಲ್ಲ, ಕರ್ಕೊಂಡು ಹೋಗು ನಡ್ರಿ.
ಹ, ಅಲ್ ಬಿಡಲ್ಲ ಒಂದ್ ಇಟ. ಅಲ್ಲೋ ಮಂಜಣ್ಣ, ಇದನ್ನ ಕರ್ಕೊಂಡ್ ಹೋಗಿ ಏನ್ ಮಾಡ್ಲಿ? ಆರಕ್ಕ ಅಡತಾರ, ಮೂರಕ್ಕ ಪಡಿಸ್ಯಾಂಟ. ಇದನ್ನ ತಗೊಂಡು ಏನ್ ಮಾಡುದು ಹೇಳುವ? ನೀವು ಮುಂದ್ ಹೋರ್, ನಾ ಬರ್ತಾನ.
ಇದ ಇದು ಆರು ಕಡ್ನಾಡಿ ಪರ್ಸೆಂಟ್ ಆಗೈತಿ ನಡೀದು.
ಹ್ಮ್, ಏನ್ ಅಸಹ್ಯ ಆಗತ್ತಾವ ಮಾತ್ ಕೇಳಾಕ.
ಏನ್
ಇಲ್ಲೇ
ಹೋಗೋಣ ಗಪ್, ನಡ್ ಹೋಗೋಣ ಗಪ್.
ಬನ್ನಿ.
ಯಪ್ಪ, ಹಿಂಗ ಹೋಗೋಣ ಬಾ.
ಹಾ ಮಂದಿಗೆ
ಹೋಗೋಣ ಗಪ್. ನೀವು ಮಂಜಣ್ಣ ಪಕ್ಕೀರ, ನೀವು ಮದ್ವಿಗ್ ಹೋಗಿ ಬರ್ರಿ ಹಂಗಾರ. ಹಾ ಹಾ
ಹಾ ಆಯ್ತಾರ. ಹಾ
ಸಾವ್ಕಾರ, ಮದ್ವಿಗೆ ಅಲ್ರಿ,
ಹಾ, ಮತ್ತೆ ಅದಕ್ಕ?
ಇವ್ರಪ್ಪ ಸತ್ತಾನ ಮನ್ ಕೊಡಕ್ ಹೊಂಟಾವ.
ಏ ಬರ್ರಿ ಬರ್ರಿ.
ಅಕ್ಕಾರ ಬರ್ರಿ ಹೋಗುನು.
ಹೇ, ಸೀರೆ ಬದ್ಲಿ ಮಾಡ್ಕೊಂಡ್ ಬರಕ್ ಹೊಂಟಾಳ. ಅಂದ್ರ ಮಣ್ ಕೊಡಾಕ್ ಇಂತ ಸೀರೆ ಉಟ್ಕೊಂಡ್ ಹೋರ ಮಂದಿ ಏನ್ ಕಿನ್ನಾರ ಮಾತಾಡ್ತತೆ, ಅದ್ರ ಸಲುವಾಗಿ ಸೀರೆ ಚೇಂಜ್ ಮಾಡ್ಕೊಂಡ್ ಬರಕ್ ಹೋಗಿದಾಳ.
ಏ ಏ ಕಿಸಬಾಯಿ ಎಲ್ಲಿ ಅವನ? ಆಕೆ ಸೀರೆ ಬದಲು ಮಾಡ್ಕೋಕ್ ಹೋಗಿಲ್ಲ, ಹೋಗಲ್ ಮ್ಯಾಲ ರೂಮಿಗೆ ಹೇಳ್ತಾಳ ನೀನು ನಾತಾಳ ಹೊಕ್ಕ.
ಏ, ಅಷ್ಟೇನ್ ಮಾಡ್ತಾಳ, ಸೀರೆ ಬದ್ಲಿ ಮಾಡ್ಕೊಂಡ್ ಬರಕ್ ಹೋಗಿದಾಳ.
ಆಚೆನ್ ಮಾಡ್ತಾಳು ಅಲ್ವೇ? ನಾವ್ ಮದ್ವಿ ಹೊಂಟಿದ್ದೀವಲೇ ಮದ್ವಿಗೆ ಅಂತದ್ರಾಗ ಅವ್ರ ಅಪ್ಪ ಸತ್ತಾನು ಮನ್ ಕೊಡಾಕ್ ಹೊಂಟು ಒಣ್ಣಾತಿದಿ.
ಬಾಳ ಶಾಣೆ ಏನ ನೀ.
ಹ್ಮ್, ಏನಲೇ?
ಅಯ್ಯೋ, ಜಸ್ಟ್ ಮಿಸ್ಟೇಕ್ ಆತಲ್ಲ ಮರ. ಅದು ನಮ್ ದೋಸ್ತ ನಾಪ ಸತ್ತಿದ್ಲ, ಅದ ನಾದನ್ಯಾಗ ಇದ್ನ್ಯಾ, ಇವ್ರಪ್ಪ ಸತ್ತಾನ ಅಂತ ಹೇಳ.
ಹಾ ಹಾ
ಅಯ್ಯೋ, ಬಹುಶಃ ಬ್ಯಾಗ್ ತಗೊಂತ ಅವ್ರ ಮನೆಗೆ ಹೊಂಟಿರ್ಬೇಕಂಗಾರಕ್ಕೆ.
ಆತಿದ್ರ.
ಏ ಸಾರಿ ಸಾರಿ, ಇಲ್ಲ ಅದ ನಮ್ ದೋಸ್ತ ನಾಪ್ ಸತ್ತಿದ್ಲ, ನಾನು ಅದ ನಾದ್ನ್ಯಾಗ ಇದ್ನೆ, ಹಿಂಗಾಗಿ ನಿಮ್ಮಪ್ಪ ಸತ್ತಾನ ಅಂತ ಹೇಳ ಇನ್ನೆ.
ಬೇಡ.
ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ. ಮದಿಗ್ ಹೊಂಟಲ್ಲ ನಾವ ಮದಿಗೆ ಸಾವ್ಕಾರ ಮದಿಗ್ರಿ.
ಈಗ ಮದ್ವಿ ಗಿದ್ವಿ ಏನಿಲ್ಲ, ಈಗ ನಾ ತವ್ರ ಮನಿಗ್ ಹೋಗ್ತೇನ. ನಮ್ಮ ಅಪ್ಪ ಸತ್ ಮೇಲೆ ನಿಂಗ್ ಫೋನ್ ಮಾಡ್ತಾರಲ್ಲ, ಅವಾಗ ಮಣ್ಣು ಕೊಟ್ಟು ವಾಪಸ್ ಬರೋ ಟೈಮ್ ನಂಗ್ ಕರ್ಕೊಂಡ್ ಬಾ.
No, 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 no.
ಏ
ಏ ಅವ್ರ ಹಾಳಾಗ್ ಹೋಗ್ಬಾರ, ನಾವ್ ಮದಿಗಾರ ಹೋಗೋಣ ಬಾ, ಅಕ್ಕಿ ಕಾಳು ಬಿದ್ದು.
ನಡಿ ನಡಿ, ನಾವ್ ಮದ್ವೆ ಹೋಗು ನಡಿ.